ಅಂಥೇಳಿ 4 ಜನರು ಬಂದು ಬಿಡ್ತಾರೆ ರಾತ್ರಿ. ಜ್ಯೋತಿಬಾ ಅಂತಾರೆ, ನನ್ನನ್ನು ಕೊಲ್ತಾರಲ್ಲ ಕೊಲಿ ಅವರು. ಶೂದ್ರ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ನಾನು ಸ್ಕೂಲ್ ಶಾಲೆ ಕಲಿಸ್ತಾ ಇದ್ದೀನಲ್ಲ, ನನ್ನ ಕೊಲ್ಲಲಿ ಅವ್ರಿಗೆ, ಅದು ಒಳ್ಳೇದಾಗಿರ್ಬೋದು. ನೀನು ನನ್ನ ಪ್ರಾಣ ಹೋಗುವವರೆಗೂ ನಾನು ಮಾಡಿದ್ದೀನಿ, ನಿನ್ನ ಪ್ರಾಣ ಇರುವವರೆಗೂ ನೀನು ಮುಂದುವರಿಸು ಅಂದಾಗ ಅವರು ಶೂದ್ರ ಮಕ್ಕಳ ಅಂತ ಕೇಳ್ತಾರೆ. ಶೂದ್ರ ಮಕ್ಕಳು ಅಂದಾಗ ಅವರು ಶೂದ್ರರೇ ಆಗಿರ್ತಾರೆ. ಅವಾಗ ನೀವು ಏನ್ ಮಾಡ್ತಾ ಇದ್ರಿ ಕೆಲಸ? ಇಲ್ಲಪ್ಪ, ನಾನು ಶೂದ್ರ ಹರಿಜನರು, ಹೊಲೆಯರು, ಮಾದ್ರು, ಸಮಗಾರು ಇಂಥ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಮತ್ತು ಹೆಣ್ಮಕ್ಳಿಗೆ ನಾನು ಶಾಲೆ ತೆಗೆದೀನಿಪ್ಪ, ಅದಕ್ಕಾಗಿ ನೀನು ನನಗೆ ಕೊಲ್ಲಕ್ಕೆ ಬಂದಿದ್ಯಾ, ನೀವು ಕೊಲ್ಲಕ್ಕೆ ಬಂದಿರಿ. ಹೌದ್ರಿ, ಇದು ನಮ್ಗೆ ಹೇಳೇ ಇಲ್ಲಲ್ಲ ಅವರು, ಇದನ್ನ ಹೆಂಗೆ ಹೇಳ್ತಾರಪ್ಪ? 5000 ವರ್ಷ ನಿಮಗೆ ಜ್ಞಾನವನ್ನ ಬೆಳಕನ್ನ ಮುಚ್ಚಿಟ್ಟಂತ ಸಮುದಾಯ ನಿಮಗೆ ಹೇಗೆ ಕಲಿಸ್ಕೊಡ್ತಾರಪ್ಪ ಇವರು? ನಿಮ್ಗೆ ಎಷ್ಟು ಕೊಡ್ತಾರಪ್ಪ ಈಗ ನಾನು ಕೊಲ್ಲಿಕ್ಕೆ? 1000 ರೂಪಾಯಿ. ಎಷ್ಟು ವರ್ಷ ಬರ್ತದಪ್ಪ ನಿನಗೆ 1000 ರೂಪಾಯಿ? ನಿನ್ನ ಮಕ್ ಅಂದಾಗ ಅವ್ರಿಗೆ ಅವರು ಗಾಬರಿ ಆಗ್ತಾರೆ. ನಮ್ಮ ಮಕ್ಕಳಿಗೆ ನೀವು ಶಾಲೆ ಕಲಿಸುವಂಥವ್ರು ನಾನು ಕೊಲ್ಲಕ್ಕೆ ಬರ್ತಾನ ಅಂತೇಳಿ ಕಾಲಿಗೆ ಬಿದ್ದು ಮರುದಿನ ಮುಂಜಾನೆ ಹೋಗಿ ತಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ ಸಾವಿತ್ರಿಬಾಯಿ ಫುಲೆ ಅವ್ರ ಹತ್ರ. ಹೇಗೆ ಇವನ್ನ ಎಲ್ಲ ತಿಳ್ಕೋಬೇಕು ನಾವು. ಇದನ್ನ ನಮ್ಮ ಶ್ರೀಕಾಂತ್ ಅವರು, ಶ್ರೀನಾಥ್ ಅವರು ಬಹಳ ಅದ್ಭುತವಾಗಿ ಅವರೆಲ್ಲ ಬಟಾಲಿಯನ್ ಇಷ್ಟು ಜನ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳನ್ನು ಕರೆಸಿ ಹಮ್ಮಿಕೊಂಡಿದ್ದಾರಲ್ಲ, ನಮ್ಮಂಥವ್ರನ್ನೆಲ್ಲ ಕರೆಸಿ ಹೇಳ್ತಾ ಇದ್ದಾರಲ್ಲ, ಒಂದು ವಿದ್ಯಾರ್ಥಿ ಶಕ್ತಿಯಾಗಿ ನಿಮ್ಮನ್ನು ಕೂಡಿಸ್ತಾ ಇದ್ದಾರ, ಬಹಳ ಸಂತೋಷ ಅನಿಸ್ತಾ ಇದೆ. ಹೀಗಾಗಿ ಮುಂದೆ ಅವರು ಮೇಡಮ್ ಅವ್ರು ಹೇಳಿದರು, ಆ ಹೆಣ್ಣು ಮಗಳು ವಿಧವೆ. ನಾನು ಹೇಳ್ತಾ ಇದ್ದೇನೆ, ಜಾತಿನ ಹೆಂಗೆ ಉಳಿಸ್ಕೊಂಡು ಬಂತಂದ್ರೆ ಬಾಲ್ಯದಲ್ಲಿ ವಿವಾಹ ಮಾಡಬೇಕು, ಗಂಡ ಸತ್ತಂದ್ರೆ ತಲೆ ಬಳಸಬೇಕು, ಮರು ವಿವಾಹ ಆಗಬಾರ್ದು, ಅವು ಇನ್ನು ಅವಳು ಉಳಿದ ಸಮಾಜಕ್ಕೆ ಕಂಟಕ, ಅವಳನ್ನು ಚಿತೆಯಲ್ಲಿ ಜೀವಂತವಾಗಿ ಸುಡಬೇಕು. ಇಂಥ ವ್ಯವಸ್ಥೆಯಲ್ಲಿ ಒಂದು ಬ್ರಾಹ್ಮಣ ಕನ್ಯೆ ವಿಷ್ಣು ಪಂತ ಮನೆಗೆ ಬರ್ತಾನೆ. ವಿಷ್ಣು ಪಂತ ಮನೆಗೆ ಬಂದ ಸಾವಿತ್ರಿಬಾಯಿ ಕೈ ಮುಗಿ, ನಿನ್ನಿಂದ ಇದು ಕಾರ್ಯ ಆಗ್ತದೆ, ನೀನು ನನ್ನ ಮನೆಗೆ ಬರಬೇಕು. ಯಾಕಪ್ಪ ಏನು? ಇಲ್ಲ ತಾಯಿ, ನಿಮ್ಮ ಮನೆಗೆ ಬರಬೇಕು ಅಂತ ಹೋಗ್ತಾನೆ. ಕೇಶವ ನನ್ನ ದೋಸ್ತಿದ್ದಾನೆ ಅಂತೇಳಿ ಅಲ್ಲಿ ಹೋಗ್ತಾಳೆ. ಆ ಯಮ್ಮ ವಿಧವೆ ಗರ್ಭವತಿಯಾಗಿಬಿಟ್ಟಿದ್ದಾಳೆ, ಸಾಯ್ಬೇಕು, ಅವ್ರನ್ನ ಯಾರೂ ಮುಟ್ಟಿಸ್ಕೊಳ್ತಾ ಇಲ್ಲ, ಮನೆಯಲ್ಲಿ ಕೂಡಿ ಹಾಕಿದ್ದಾರೆ. ಸಾವಿತ್ರಿಬಾಯಿ ಬಂದು ಮನೆಯಲ್ಲಿ ಬಂದು ಜ್ಯೋತಿ ಬರ್ಗಳು, ಇದನ್ನು ಒಂದು ಕೆಲಸನಾ, ನನ್ನನ್ನು ಬಿಟ್ಟು ನನ್ನನ್ನು ಜೀವಂತವಾಗಿ ಸುಟ್ಟು ಬಿಡ್ತದೆ ಈ ಸನಾತನಿ ಧರ್ಮಗಳನ್ನು ನಾನು ಅಂತ ಹೇಳ್ತಾರೆ. ಇಲ್ಲ, ಈ ಅನಾಥರಿಗೆ, ವಿಧವೆಯರಿಗೆ, ಮಕ್ಕಳಿಗೆ ಒಂದು ಆಶ್ರಮ ತೆಗೆದ ಬಿಡೋಣ ಅಂತೇಳಿ ಆ ತಾಯಿ ಹತ್ತಿರ ಹೋಗಿ ಅವರನ್ನು ಮನೆಯಾಗ ತಂದು ಜೋಪಾನ ಮಾಡ್ತಾರೆ. ಆ ತಾಯಿ ಸಾವಿನ ಅಂಚದಲ್ಲಿದ್ದಳು. ಆಕೆ ತಲೆ ಬೋಳಿಸ್ಲಿಕ್ಕೆ ಬಂದಂಥವ್ರನ್ನ ಬೈದು ಕಳಿಸ್ತಾರೆ. ಆ ಮಗು ಹುಡ್ತದೆ, ಇವರಿಗೆ ಮಕ್ಕಳಾಗಿರೋದಿಲ್ಲ. ಆ ಮಗುವಿಗೆ ಯಶವಂತ್ ಅಂತ ಹೇಳ. ಈ ಹೆಸರುಗಳು ನಮಗೆ ಹೆಮ್ಮೆ ವಿಷಯಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1890ರಲ್ಲಿ ಜನಿಸ್ತಾರೆ ಜ್ಯೋತಿಬಾ ಅವರು, 1890ರಲ್ಲಿ ನಿಧನರಾಗ್ತಾರೆ. ಎಷ್ಟು ಇದು ಧರ್ಮದ ವಿರುದ್ಧ ಅಂಥೇಳಿ 4 ಜನರು ಬಂದು ಬಿಡ್ತಾರೆ ರಾತ್ರಿ. ಜ್ಯೋತಿಬಾ ಅಂತಾರೆ, ನನ್ನನ್ನು ಕೊಲ್ತಾರಲ್ಲ ಕೊಲಿ ಅವರು. ಶೂದ್ರ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ನಾನು ಸ್ಕೂಲ್ ಶಾಲೆ ಕಲಿಸ್ತಾ ಇದ್ದೀನಲ್ಲ, ನನ್ನ ಕೊಲ್ಲಲಿ ಅವ್ರಿಗೆ, ಅದು ಒಳ್ಳೇದಾಗಿರ್ಬೋದು. ನೀನು ನನ್ನ ಪ್ರಾಣ ಹೋಗುವವರೆಗೂ ನಾನು ಮಾಡಿದ್ದೀನಿ, ನಿನ್ನ ಪ್ರಾಣ ಇರುವವರೆಗೂ ನೀನು ಮುಂದುವರಿಸು ಅಂದಾಗ ಅವರು ಶೂದ್ರ ಮಕ್ಕಳ ಅಂತ ಕೇಳ್ತಾರೆ. ಶೂದ್ರ ಮಕ್ಕಳು ಅಂದಾಗ ಅವರು ಶೂದ್ರರೇ ಆಗಿರ್ತಾರೆ. ಅವಾಗ ನೀವು ಏನ್ ಮಾಡ್ತಾ ಇದ್ರಿ ಕೆಲಸ? ಇಲ್ಲಪ್ಪ, ನಾನು ಶೂದ್ರ ಹರಿಜನರು, ಹೊಲೆಯರು, ಮಾದ್ರು, ಸಮಗಾರು ಇಂಥ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಮತ್ತು ಹೆಣ್ಮಕ್ಳಿಗೆ ನಾನು ಶಾಲೆ ತೆಗೆದೀನಿಪ್ಪ, ಅದಕ್ಕಾಗಿ ನೀನು ನನಗೆ ಕೊಲ್ಲಕ್ಕೆ ಬಂದಿದೀಯಾ, ನೀವು ಕೊಲ್ಲಕ್ಕೆ ಬಂದಿರಿ. ಹೌದ್ರಿ, ಇದು ನಮ್ಗೆ ಹೇಳೇ ಇಲ್ಲಲ್ಲ ಅವರು, ಇದನ್ನ ಹೆಂಗೆ ಹೇಳ್ತಾರಪ್ಪ? 5000 ವರ್ಷ ನಿಮಗೆ ಜ್ಞಾನವನ್ನ ಬೆಳಕನ್ನ ಮುಚ್ಚಿಟ್ಟಂತ ಸಮುದಾಯ ನಿಮಗೆ ಹೇಗೆ ಕಲಿಸ್ಕೊಡ್ತಾರಪ್ಪ ಇವರು? ನಿಮ್ಗೆ ಎಷ್ಟು ಕೊಡ್ತಾರಪ್ಪ ಈಗ ನಾನು ಕೊಲ್ಲಿಕ್ಕೆ? 1000 ರೂಪಾಯಿ. ಎಷ್ಟು ವರ್ಷ ಬರ್ತದಪ್ಪ ನಿನಗೆ 1000 ರೂಪಾಯಿ? ನಿನ್ನ ಮಕ್ಳು ಅಂದಾಗ ಅವ್ರಿಗೆ ಅವರು ಗಾಬರಿ ಆಗ್ತಾರೆ. ನಮ್ಮ ಮಕ್ಕಳಿಗೆ ನೀವು ಶಾಲೆ ಕಲಿಸುವಂಥವ್ರು ನಾನು ಕೊಲ್ಲಕ್ಕೆ ಬರ್ತಾನ ಅಂತೇಳಿ ಕಾಲಿಗೆ ಬಿದ್ದು ಮರುದಿನ ಮುಂಜಾನೆ ಹೋಗಿ ತಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ ಸಾವಿತ್ರಿಬಾಯಿ ಫುಲೆ ಅವ್ರ ಹತ್ರ. ಹೇಗೆ ಇವನ್ನ ಎಲ್ಲ ತಿಳ್ಕೋಬೇಕು ನಾವು. ಇದನ್ನ ನಮ್ಮ ಶ್ರೀಕಾಂತ್ ಅವರು, ಶ್ರೀನಾಥ್ ಅವರು ಬಹಳ ಅದ್ಭುತವಾಗಿ ಅವರೆಲ್ಲ ಬಟಾಲಿಯನ್ ಇಷ್ಟು ಜನ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳನ್ನು ಕರೆಸಿ ಹಮ್ಮಿಕೊಂಡಿದ್ದಾರಲ್ಲ, ನಮ್ಮಂಥವ್ರನ್ನೆಲ್ಲ ಕರೆಸಿ ಹೇಳ್ತಾ ಇದ್ದಾರಲ್ಲ, ಒಂದು ವಿದ್ಯಾರ್ಥಿ ಶಕ್ತಿಯಾಗಿ ನಿಮ್ಮನ್ನು ಕೂಡಿಸ್ತಾ ಇದ್ದಾರ, ಬಹಳ ಸಂತೋಷ ಅನಿಸ್ತಾ ಇದೆ. ಹೀಗಾಗಿ ಮುಂದೆ ಅವರು ಮೇಡಮ್ ಅವ್ರು ಹೇಳಿದ್ರು, ಆ ಹೆಣ್ಣು ಮಗಳು ವಿಧವೆ. ನಾನು ಹೇಳ್ತಾ ಇದ್ದೇನೆ, ಜಾತಿನ ಹೆಂಗೆ ಉಳಿಸ್ಕೊಂಡು ಬಂತಂದ್ರೆ ಬಾಲ್ಯದಲ್ಲಿ ವಿವಾಹ ಮಾಡಬೇಕು, ಗಂಡ ಸತ್ತ ಅಂದ್ರೆ ತಲೆ ಬಳಸಬೇಕು, ಮರು ವಿವಾಹ ಆಗಬಾರ್ದು, ಇನ್ನು ಅವಳು ಉಳಿದ ಸಮಾಜಕ್ಕೆ ಕಂಟಕ, ಅವಳನ್ನು ಚಿತೆಯಲ್ಲಿ ಜೀವಂತವಾಗಿ ಸುಡಬೇಕು. ಇಂಥ ವ್ಯವಸ್ಥೆಯಲ್ಲಿ ಒಂದು ಬ್ರಾಹ್ಮಣ ಕನ್ಯೆ ವಿಷ್ಣು ಪಂತ ಮನೆಗೆ ಬರ್ತಾನೆ. ವಿಷ್ಣು ಪಂತ ಮನೆಗೆ ಬಂದ ಸಾವಿತ್ರಿಬಾಯಿ ಕೈ ಮುಗಿ, ನಿನ್ನಿಂದ ಇದು ಕಾರ್ಯ ಆಗ್ತದೆ, ನೀನು ನನ್ನ ಮನೆಗೆ ಬರಬೇಕು. ಯಾಕಪ್ಪ ಏನು? ಇಲ್ಲ ತಾಯಿ, ನಿಮ್ಮ ಮನೆಗೆ ಬರಬೇಕು ಅಂತ ಹೋಗ್ತಾನೆ. ಕೇಶವ ನನ್ನ ದೋಸ್ತಿದ್ದಾನೆ ಅಂತೇಳಿ ಅಲ್ಲಿ ಹೋಗ್ತಾಳೆ. ಆ ಯಮ್ಮ ವಿಧವೆ ಗರ್ಭವತಿಯಾಗಿಬಿಟ್ಟಿದ್ದಾಳೆ, ಸಾಯ್ಬೇಕು, ಅವ್ರನ್ನ ಯಾರೂ ಮುಟ್ಟಿಸ್ಕೊಳ್ತಾ ಇಲ್ಲ, ಮನೆಯಲ್ಲಿ ಕೂಡಿ ಹಾಕಿದ್ದಾರೆ. ಸಾವಿತ್ರಿಬಾಯಿ ಬಂದು ಮನೆಯಲ್ಲಿ ಬಂದು ಜ್ಯೋತಿ ಬರ್ಗಳು, ಇದನ್ನು ಒಂದು ಕೆಲಸನಾ, ನನ್ನನ್ನು ಬಿಟ್ಟು ನನ್ನನ್ನು ಜೀವಂತವಾಗಿ ಸುಟ್ಟು ಬಿಡ್ತದೆ ಈ ಸನಾತನಿ ಧರ್ಮಗಳನ್ನು ನಾನು ಅಂತ ಹೇಳ್ತಾರೆ. ಇಲ್ಲ, ಈ ಅನಾಥರಿಗೆ, ವಿಧವೆಯರಿಗೆ, ಮಕ್ಕಳಿಗೆ ಒಂದು ಆಶ್ರಮ ತೆಗೆದ ಬಿಡೋಣ ಅಂತೇಳಿ ಆ ತಾಯಿ ಹತ್ತಿರ ಹೋಗಿ ಅವರನ್ನು ಮನೆಯಾಗ ತಂದು ಜೋಪಾನ ಮಾಡ್ತಾರೆ. ಆ ತಾಯಿ ಸಾವಿನ ಅಂಚದಲ್ಲಿದ್ದಳು. ಆಕೆ ತಲೆ ಬೋಳಿಸ್ಲಿಕ್ಕೆ ಬಂದಂಥವ್ರನ್ನ ಬೈದು ಕಳಿಸ್ತಾರೆ. ಆ ಮಗು ಹುಡ್ತದೆ, ಇವರಿಗೆ ಮಕ್ಕಳಾಗಿರೋದಿಲ್ಲ. ಆ ಮಗುವಿಗೆ ಯಶವಂತ್ ಅಂತ ಹೇಳಿ. ಈ ಹೆಸರುಗಳು ನಮಗೆ ಹೆಮ್ಮೆ ವಿಷಯಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1890ರಲ್ಲಿ ಜನಿಸ್ತಾರೆ. ಜ್ಯೋತಿಬಾ ಅವರು 1890ರಲ್ಲಿ ನಿಧನರಾಗ್ತಾರೆ. ಎಷ್ಟು ಕಾಕತಾಳೀಯ ಇದೆ. ಒಂದು ಸೂರ್ಯ ಮುಳುಗುತ್ತದೆ, ಒಂದು ಸೂರ್ಯ ಮತ್ತೆ ಹುಟ್ಟಿ ಬರ್ತದೆ. ಎಂತ ಅದ್ಭುತ ಕಲ್ಪನೆ, ಎಂತ ಅದ್ಭುತ ಕಲ್ಪನೆ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಮಗ ಹುಟ್ಟಿದಾಗ ಯಶವಂತ್ ಅಂತ ಹೇಳ್ತಾರೆ. ಯಶವಂತ್ ಅಂತ ಹೇಳ್ತಾರೆ. ಆ ಹೆಸರು ಬಹಳ ಪ್ರೀತಿಯ ಹೆಸರು. ಅಂಬೇಡ್ಕರ್ ಅವರಿಗಂತೂ ಬಹಳ ಪ್ರೀತಿಯ ಹೆಸರು ಅದು. ಯಾಕೆ? ನನ್ನ ಗುರು ಜ್ಯೋತಿಬಾ ಫುಲೆ ಅವರ ಮಗನ ಹೆಸರು. ನೋಡಿ, ಒಬ್ಬ ಮಗ ತಾಯಂದಿರು ಇವತ್ತು ಟೀಚರ್ ಇದ್ದಿರಲ್ಲ, ನೀವು ಪ್ರತಿಯೊಂದು ಮಗು ನನ್ನ ಮಗು ಅಂತೇಳಿ ಅವರಿಗೆ ಅಕ್ಷರ ಕಲಿಸ್ಬೇಕು. ನನಗೆ ಯಾವ ರೀತಿ ಒಬ್ಬ ಬೇಗಂ ಟೀಚರ್ ಕಲಿಸಿದ್ರಲ್ಲ, ನನ್ನ KAS officer ಆಗುವ ರೀತಿಯಲ್ಲಿ ಮಾಡಿದ್ರಲ್ಲ, ಈ ಮಕ್ಕಳ ಭವಿಷ್ಯವನ್ನು ಬೆಳಕನ್ನು ತುಂಬುವಂತ ಶಕ್ತಿ ನಿಮ್ಮಲ್ಲಿದೆ. ನೀವು ಪ್ರಶಸ್ತಿ ತಗೊಂಡು ಅವ್ರು ಗೋಳಾಡಿದ್ರು, ಯಾರಿಗೋ ಒಂದು ಕೊಟ್ಟಿದ್ದೀವಿ ನಾವು ಅಂತೇಳಿ ಹೀಗೆ ತುಂಬಬೇಕು. ಅವ್ರ ಅಕ್ಷರ ನೀಟಾಗಿ ಬರಿಬೇಕು, ಮುತ್ತು ಮುತ್ತಿಟ್ಟರಂಗೆ ಬರ್ಸ್ಬೇಕು, ಓದಬೇಕು ಅವರು. ನಾವು ನಮ್ಮ ಮಕ್ಕಳಲ್ಲಿ ಓದ್ತಾ ಇದ್ದೆ, ನಮ್ಮ ಮನೆಗೆ ಬರ್ತಾರೆ, 3-4 ಮಕ್ಕಳಿದ್ದಾರೆ, ಓದಕ್ಕಾಗೋದಿಲ್ಲ, ಬರಿಲಕ್ಕಾಗೋದಿಲ್ಲ, PUC ಇದ್ದಾರೆ, ದುಃಖ ಬರ್ತದೆ ನಮಗೆ, ನಮ್ಗೆ ಯಾರೂ ಕಲಿಸ್ಲಿಲ್ಲ, ನಮಗೆ ನೋವನ್ನು ನಮಗೆ ಕಲಿಸಿಕೊಡ್ತು. ಆದ್ರೆ ಇವತ್ತು ಇಷ್ಟೆಲ್ಲ ನಮಗೆ ಸೌಲಭ್ಯಗಳು, ಇಂಥ ತಿಳುವಳಿಕೆ ಕೂಡ, ಇಂಥ ಕಾರ್ಯಕ್ರಮಗಳು ನಡೀತಿದ್ದಿಲ್ಲ ನಮಗೆ. ನಾವು ನಾವಾಗೆ ಓದಿಕೊಂಡು ಜ್ಞಾನವನ್ನು ಪಡೆದುಕೊಂಡು ಮುಂದುವರೆದಂಥವರು ನಾವು. ಅದಕ್ಕಾಗಿ ನೀವೇನು ಪ್ರಶಸ್ತಿ ಪಡಿತಾ ಇದ್ದಿರಲ್ಲ, ನಿಮ್ಮ ಗುರಿ ಇರಲಿ, 2025ರಿಂದ ನನ್ನ ಮಕ್ಕಳನ್ನು ಒಟ್ಟು ರ್ಯಾಂಕ್ ಬರಬೇಕು. ನೋಡಿ, ಬುದ್ಧಿವಂತರನ್ನ ಚೆನ್ನಾಗಿ ಮಾಡುವಂತ ಇಲ್ಲ. ನಾವು ಖಾಸಗಿ ಸಂಸ್ಥೆಗಳು ಬಹಳ ರ್ಯಾಂಕ್ ಇದ್ದವ್ರನ್ನ ತಗೊಂಡು ಅಡ್ಮಿಷನ್ ಮಾಡಿ ಭಾರಿ ಹೆಮ್ಮೆ ಪಡುವಂತದ್ದಲ್ಲ. ಕಲ್ಲನ್ನ ಕಲ್ಲನ್ನ ಮೂರ್ತಿ ಮಾಡುವಂತ ನೀವು ಮೂರ್ತಿ. ಸಾವಿತ್ರಿಬಾಯಿ ಫುಲೆ ಅವರಿಗೆ ತಾವೇ ಕಲಿಸ್ತಾರೆ, ಅಕ್ಷರ ಕಲಿಸ್ತಾರೆ. ಮುಂದೆ ಎಮ್ಮ ಪಾಸಾಗಿ ನಾರ್ಮಲ್ ಅನ್ನುವಂತ ಒಂದು ತರಬೇತಿ ಕೇಂದ್ರದಲ್ಲಿ ಮೊದಲು ಟೀಚಿಂಗ್ ಕೋರ್ಸ್ ಅನ್ನು ಮುಗಿಸ್ತಾರೆ, ತರಬೇತಿ ಕೋರ್ಸ್ ಅನ್ನು ಮುಗಿಸ್ತಾರೆ. British government the first Indian lady of the teacher ಅಂತೇಳಿ ಅವಾರ್ಡ್ ಕೊಡ್ತಾರೆ ಅವರಿಗೆ. ಇದು ಹೆಮ್ಮೆ ವಿಷಯ. ಒಂದು ದಿನ ಸಾವಿತ್ರಿಬಾಯಿ ಮನೆಗೆ ಬರ್ತಾಳೆ. ಮನೆಗೆ ಬಂದಾಗ ಸಾರಿ ತುಂಬ ಎಲ್ಲ ಸಗಣಿ ತುಂಬಿದ್ದಾರೆ, ಸಗಣಿ ಉಗಿದಿದ್ದಾರೆ, ಮಣ್ಣನ್ನು ಉಗಿದಿದ್ದಾರೆ. ಬಂದು ಕಣ್ಣೀರು ಹಾಕ್ತಾಳೆ. ಜ್ಯೋತಿಬಾ ಹೇಳ್ತಾರೆ, ಸ್ವಲ್ಪ ನೀರು ಒಂದು 2 ನಿಮಿಷದಲ್ಲಿ ಮುಗಿಸ್ತೀನಿ, ಟೈಮ್ ಆಗಿದೆ, ನಾವು ಶುಗರ್ ಪೇಷಂಟ್ ಅಲ್ಲ, ವಿದ್ಯಾರ್ಥಿಗಳಿದ್ದಾರೆ ಅಂತೇಳಿ ಮಾತಾಡ್ಬೋದಲ್ಲ. ಇನ್ನೊಂದು ಜ್ಯೋತಿಬಾ ಅವರು ಅಳಬೇಡ ಅಂತ ಹೇಳ್ತಾರೆ, ಧೈರ್ಯವಾಗಿರ್ಬೇಕು, ಗೌರವದಿಂದ ತಲೆ ಎತ್ತಿ ನೀನು ಬದುಕ್ತಾ ಇದೀಯಾ, ನಿನ್ನ ಈ ಇಡೀ ಮುಂದಿನ ಬದುಕು ಇನ್ನು ತಲೆ ತಲಾಂತರ ಶತಮಾನಗಳವರೆಗೆ ನಿನ್ನ ಹೆಸರು ಅಜರಾಮರಗಳು ಉಳಿತದ, ಧೈರ್ಯವಾಗಿರು ಅಂತ ಹೇಳ್ತಾರೆ. ಅಷ್ಟೊತ್ತರಿಗೆ ಅವರ ಮಾವ ಬರ್ತಾರೆ. ಮಾವ ಬಂದು ಹೇಳ್ತಾರೆ, ಹೇಗೆ ಯಾಕೆ ಸೊಸೆ ಹಿಂಗೆ ಆಗಿದೆ, ಯಾಕೆ ಅಳ್ತಾ ಇದ್ದಾಳೆ? ಇಲ್ಲ ಹೀಗೆ ಅಂತೇಳಿ.
ಅವರು ಹೇಳ್ತಾರೆ, ಇದನ್ನ ಕೆಲಸ ಬಿಟ್ಟು ಬಿಡು, ಇದನ್ನ ಟೀಚರ್ ನೋಡಿ, ಹೆಣ್ಣು ಮಕ್ಕಳಿಗೆ ಓದು ಅಧಿಕಾರ ಇಲ್ಲ, ಯಾಕೆ ನೀನು ಮಾಡ್ತಾ ಇದ್ದೀಯಾ ಅಂತೇಳಿ ಬೈತಾರೆ. ನೀನು ಓದಿಸೋದು ಅಲ್ಲ, ನೀನು ಓದೋದು ಬೇಕಾಗಿಲ್ಲ, ನಿನ್ನ ಶಾಲೆಗೆ ಕಳಿಸಿ, ನಾನು ಇಂಗ್ಲಿಷ್ ಶಾಲೆಗೆ ಕಳಿಸಿ ತಪ್ಪು ಮಾಡಿಬಿಟ್ಟೆ ಅಂತೇಳಿ ಜ್ಯೋತಿರಾವ್ಗೆ ಬೈತಾರೆ ತಂದೆ ಗೋವಿಂದರಾವ್. ಇಲ್ಲ ತಪ್ಪು ಯಾವುದು ಇಲ್ಲ, ತಪ್ಪು ಮಾಡಿಲ್ಲ, ನಮಗೆ ಧರ್ಮ ಗ್ರಂಥಗಳನ್ನು ನಮಗೆ ಕೊಟ್ಟಿಲ್ಲ, ತಿಳಿಸಿ ಹೇಳಿಲ್ಲ. ಸಾರ್ವಜನಿಕ ಸಭೆಯಲ್ಲಿಗಳಲ್ಲಿ ಆ ಧರ್ಮ ಗ್ರಂಥಗಳನ್ನು ಓದಿ ಹೇಳಬೇಕು. ಯಾವ ಧರ್ಮ ಗ್ರಂಥಗಳು ದೇವರಿಂದ ಬರೆದಿಲ್ಲ, ಯಾವ ಧರ್ಮ ಗ್ರಂಥವು ವೇದಗಳು ದೇವರಿಂದ ಬರೆದಿಲ್ಲ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ಅವ್ರ ತಂದೆಗೆ ಹೇಳ್ತಾರೆ, ನೀನು ಸನಾತನ ಧರ್ಮವನ್ನ ಅಧೋಗತಿ ಇದನ್ನ ನೀನು ಕೆಡಿಸ್ತಾ ಇದ್ದೀಯಾ, ಧರ್ಮ ವಿರೋಧಿ ಕೆಲಸ ಮಾಡ್ತಾ ಇದ್ದೀಯಾ ಅಂತೇಳಿ ಜ್ಯೋತಿಬಾ ಅವರಿಗೆ ಬೈತಾರೆ. ಇಲ್ಲ, ನಾನು ಧರ್ಮ ವಿರೋಧಿ ಕೆಲಸ ಇಲ್ಲ, ಸಾವಿರಾರು ವರ್ಷಗಳಿಂದ ಧರ್ಮ ವಿರೋಧಿ ಕೆಲಸ ಮಾಡಿದ್ದನ್ನ ನಾನು ಸನ್ಮಾರ್ಗಕ್ಕೆ ಕರಿತಾ ಇದ್ದೀನಿ, ಅವರಿಗೆ ಅಕ್ಷರ ಕೊಡಿಸ್ತಾ ಇದ್ದೀನಿ ಅನ್ನೋ ಮಾತನ್ನ ಹೇಳ್ತಾರೆ. ಇಲ್ಲ, ನೀನು ಮಕ್ಕಳಿಗೆ ಯಾರು ಶಿಕ್ಷಣವನ್ನು ಕಲೀಲಿಕ್ಕೆ ಅವಕಾಶ ಇಲ್ಲೋ ಅಂತವ್ರಿಗೆ ಕಲಿಸೋದು ಬೇಡ, ಸನಾತನ ಧರ್ಮ ಏನ್ ಹೇಳ್ತದೆ ಅದನ್ನೇ ಮಾಡಬೇಕು, ನೀನು ಬ್ರಾಹ್ಮಣರ ವಿರೋಧ ಹಾಕೊಳ್ತಾ ಇದೀಯಾ, ಇದು ಎಲ್ಲ ಪುಣೆ ಬ್ರಾಹ್ಮಣರು ನಿನಗೆ ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಇಲ್ಲ, ನನಗೆ ಅನೇಕ ಬ್ರಾಹ್ಮಣರು ಕೂಡ ನನ್ನ ಸ್ನೇಹಿತರಿದ್ದಾರೆ, ವಿಷ್ಣು ಪಂತ್ ಇದ್ದಾರೆ ಅಂತ ಹೇಳ್ತಾರೆ, ಅನೇಕ ಚಿಪ್ಳುಣ್ಕರ್ ಇದ್ದಾರೆ. ಅವ್ರು ಹೇಳ್ತಾರೆ, ಇಲ್ಲ ನಾನು ಕಲಿಸೇ ಕಲಿಸ್ತೀನಿ, ನನ್ನ ಹೆಂಡತಿ ಈಗ ಶಾಲೆ ಕಲಿಸ್ತಾಳೆ, ಶಿಕ್ಷಣ ಕೊಡ್ತಾಳೆ ಅಂತ ಹೇಳ್ತಾರೆ. ಹಾಗಾದ್ರೆ ನನ್ನ ಮನೆಯಲ್ಲಿ ಜಾಗ ಇಲ್ಲ, ನನ್ನ ಮನೆಯಲ್ಲಿ ನೀನು ಮಕ್ಕಳಿಗೆ ಶಾಲೆ ಕಲಿಸ್ತಾ ಇದ್ದಿಲ್ಲ, ಶೂದ್ರರಿಗೆ ಹೆಣ್ಣು ಮಕ್ಕಳ ಶಾಲೆ ತೆಗೆದಿದೆಯಲ್ಲ ಹೇಳಿದ್ರು ಮೇಡಮ್. 8 ಜನರು ಇದ್ದುಕೊಂಡು 300ವರೆಗೆ ಮುಂದೆ 20-25 ಸ್ಕೂಲ್ಗಳನ್ನು ತೆಗೆದಂಥದ್ದು ಶ್ರೇಷ್ಠ ಸಾಧನೆ ಮಾಡಿದಂಥ ತಾಯಿ ಅಲ್ಲಿ ಹೇಳ್ತಾರೆ, ಮನೆ ಬಿಟ್ಟು ಹೋಗು ಅಂತೇಳಿ ಹೇಳ್ತಾರೆ. ಆವತ್ತ ಜ್ಯೋತಿಬಾ ಫುಲೆ ಅವರು ಸಾವಿತ್ರಿ ಫುಲೆ ಅವರು ಕರ್ಕೊಂಡು ಬೇರೆ ಕಡೆ ಒಂದು ಫಾತಿಮಾ ಅನ್ನುವಂಥ ಹೆಣ್ಮಗಳ ಒಂದು ಆಶ್ರಯದಲ್ಲಿ ಹೋಗ್ತಾರೆ, ಅಲ್ಲಿ ಶಾಲೆಯನ್ನು ಕಲಿಸ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಹೆಣ್ಣು ಮಕ್ಕಳಿಗೆ ಕೊಡಬೇಕು ಅಂತ ಹೇಳಿದ್ರೆ ಹಿಂದೂ ಕೋಡ್ ಬಿಲ್ ಅನ್ನು ಇಡ್ತಾರೆ. ನೋಡಿ, ಹೆಣ್ಣು ಮಕ್ಕಳಿಗಾಗಿ ಮನೆಯನ್ನು ತೊರೆದಂತಹ ಏಕೈಕ ಈ ದೇಶದಲ್ಲಿದ್ದಂತಹ ಶ್ರೇಷ್ಠ ಮಹಾತ್ಮರು ಯಾರಿದ್ರೆ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ. ಹೆಣ್ಣು ಮಕ್ಕಳಿಗಾಗಿ ಈ ದೇಶದಲ್ಲಿ ಯಾರಾದರೂ ರಾಜಕಾರಣಿಗಳು ಮಂತ್ರಿಗಿರಿಯಿಂದ ರಾಜೀನಾಮೆ ಕೊಟ್ಟವರು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಿಂದೂ ಕೋಡ್ ಬಿಲ್ಲದಲ್ಲಿ ಹೇಳ್ತಾರೆ, ಬಹುಪತ್ನಿತ್ವ ಇದೆ, ಏಕಪತ್ನಿತ್ವ ತರಲಿಕ್ಕೆ ಹಿಂದೂ ಕೋಡ್ ಅಲ್ಲಿ ಬಿಲ್ ಮಾಡ್ತಾ ಇದ್ದೀನಿ, ಹೆಣ್ಣು ಮಕ್ಕಳಿಗೆ ಮದುವೆ ಹಕ್ಕನ್ನು ಕೊಡ್ತಾ ಇದ್ದೀನಿ, ಆ ಬಿಲ್ ಅನ್ನು ಮಾಡಿದ್ದೀನಿ. ತಂದೆಯಲ್ಲಿ ಅಧಿಕಾರ ಹಕ್ಕು ಇಲ್ಲ, ಅದನ್ನ ಅಧಿಕಾರ ಹಕ್ಕವನ್ನು ನಾನು ಹಿಂದೂ ಕೋಡ್ ಬಿಲ್ದಲ್ಲಿ ಕೊಡ್ತಾ ಇದ್ದೀನಿ ಅಂತ ಹೇಳಿ ಬಿಲ್ಲನ್ನು ಮಂಡನೆ ಮಾಡ್ತಾರೆ. ಬಿಲ್ ಪಾಸ್ ಆಗುದಿಲ್ಲ. ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಆ ಎಲ್ಲ ಎಂಪಿಗಳು ರಾಜ್ಯರುಗಳಾಗಿರ್ತಾರೆ, ಆವಾಗಿನ ಸಂಸ್ಥಾನಗಳ ಎಲ್ಲರೂ ರಾಜ್ಯ ಮಹಾರಾಜರುಗಳು MP ಆಗಿ ಬಂದಿರ್ತಾರೆ, ನಿಮ್ಗೆಲ್ಲ ಇಬ್ರು ಹೆಂಡ್ರು ಬೇಕಾ ಅಂತ ಕೇಳ್ತಾರೆ. ತಲೆ ಕೈ ತಲೆ ತಗ್ಗಿಸ್ತಾರೆ, ಆದ್ರೆ ಬಿಲ್ ಪಾಸ್ ಆಗೋದಿಲ್ಲ. ಇದು ದೌರ್ಭಾಗ್ಯ. ಸರೋಜಿನಿ ನಾಯ್ಡು ಅವರಂತವರು ಪ್ರೊಟೆಸ್ಟ್ ಮಾಡ್ತಾರೆ, ಅಂಬೇಡ್ಕರ್ ಅವರು ಸಮಾಜವನ್ನು ಒಡಿತಾ ಇದ್ದಾರೆ, ತನ್ನ ಕುಟುಂಬವನ್ನ, ಹಿಂದೂ ಕುಟುಂಬವನ್ನು ಒಡಿತಾ ಇದ್ದಾರೆ. ಬಾಬಾ ಸಾಹೇಬ್ ಹೇಳ್ತಾರೆ, ನೋಡು, ತಂದೆಗೆ 10 ಮಕ್ಕಳಿದ್ದರೆ 10 ಭಾಗ ಆಯ್ತು ಅಂತಂದ್ರೆ ತಂದೆ ಆಸ್ತಿಯಲ್ಲಿ 10 ಭಾಗ ಮಾಡಿದ್ರೆ ಸಮಾಜ ಒಡಿದಿಲ್ವಾ ಮಾಡ್ತಾ ಇರ್ತಾರೆ. ಅತ್ಯಂತ ಸಾಮಾಜಿಕ ಹೀನತನ ಅಲ್ಲಿ ಇರ್ತದೆ. ಜ್ಯೋತಿಬಾ ಅವರು ಹುಟ್ಟುವ ಟೈಮ್ದಲ್ಲಿ ಯಾವ ರೀತಿ ಪರಿಸ್ಥಿತಿ ಅಂತಂದ್ರೆ, ಹೆಣ್ಮಕ್ಳು ಕಾಲಲ್ಲಿ ಚಪ್ಪಲ್ ಹಾಕೊಳ್ಳುವಂತಿರ್ಲಿಲ್ಲ, ಶಾಲೆಗೆ ಹೋಗುವಂತಿರ್ಲಿಲ್ಲ, ಇನ್ನು ಶೂದ್ರರು ಅಂತೂ ಓದುವಂಗಿಲ್ಲ. ಅವರು ಪುಣಾ ಮಹಾನಗರದಲ್ಲಿ ಒಳಗೆ ಬರಬೇಕಾಗಿತ್ತು ಅಂತಂದ್ರೆ ಮುಂಜಾನೆನೂ ಬರುವಂಗಿಲ್ಲ, ಸಾಯಂಕಾಲ ಬರುವಂಗಿಲ್ಲ, ಮಧ್ಯಾಹ್ನ ಅವಧಿಯಲ್ಲಿ ಒಳಗೆ ಬರಬೇಕು. ಬರುವಾಗ ಒಂದು ಸೊಂಟಕ್ಕೊಂದು ಬಾರೆ ಗಿಡದ ಒಂದು ಟೊಂಗೆಯನ್ನು ಕಟ್ಕೊಂಡು ಬರಬೇಕು. ಅವ್ರ ಹೆಜ್ಜೆ ಅಪವಿತ್ರ ಆಗ್ತದೆ. ಅದನ್ನು ಅವ್ರು ನಡ್ಕೋತಾ ಬಂದ್ರೆ ಅದು ಆ ಹೆಜ್ಜೆ ಅಳಕಬೇಕು. ಯಾಕಂದ್ರೆ ಆ ಹೆಜ್ಜೆಯನ್ನು ಬೆತ್ತ ಬೇರೆಯವರು ವಿದ್ಯಾರ್ಥಿನಿಯರು ಇದ್ದೀರಿ, ನಾನು ಎರಡು ಮಾತುಗಳನ್ನು ಹೇಳ್ತಾ ಇದ್ದೀನಿ. ಇದರೊಂದು ಸ್ವಲ್ಪ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ತಮಗೆ ಒಂದು ಪ್ರೇರಣಾತ್ಮಕವಾಗಿ ನಾನು ಎರಡು ಮಾತುಗಳನ್ನು ಹೇಳ್ತಾ ಇದ್ದೀನಿ, ದಯವಿಟ್ಟು ಕೇಳಬಹುದು ಅಂತೇಳಿ. ಆ ರೀತಿಯಾಗಿ ಮತ್ತೆ ಕೊರಳಲ್ಲಿ ಕೂಡ ಒಂದು ಪಟ್ಟೆಯನ್ನು ಕಟ್ಕೊಂಡು ಬರಬೇಕು. ಅವರಿಗೆ ಉಗುಳು ಬಂದ್ರೆ ಅದರಲ್ಲಿ ಉಗುಳ್ಬೇಕು ಅಂತಂದ್ರೆ ಅದು ಮಲಿನ ಆಗ್ತದೆ. ಇಂಥ ವಾತಾವರಣದಲ್ಲಿ ಜ್ಯೋತಿಬಾ ಫುಲೆ ಅವರು ಹುಟ್ಟುತ್ತಾರೆ. ಜ್ಯೋತಿಬಾ ಫುಲೆ ಅವರು ಜ್ಯೋತಿರಾವ್ ಜ್ಯೋತಿಬಾ ಅಂತೇಳಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಂಥದ್ದು, ಮಹಾತ್ಮ ಅನ್ನುವಂಥದ್ದನ್ನು ಕೂಡ ಹೆಸರು. ಅವರ ಹೆಸರಿಗೆ ಜ್ಯೋತಿರಾವ್ ಅನ್ನುವಂಥದ್ದನ್ನ ಜ್ಯೋತಿಬಾ ಅಂತ ಹೇಳಿ ಹೆಚ್ಚು ಪ್ರಸಿದ್ಧವಾಗ್ತದೆ. ಯಾಕಂತಂದ್ರೆ ಬಾ ಅಂತಂದ್ರೆ ಪ್ರೀತಿಯಿಂದ ಆಧಾರಪೂರ್ವಕವಾಗಿ ಕರೆಯುವಂತ ಶಬ್ದ ಅದಕ್ಕೆ ಜೋಡಣೆ ಮಾಡ್ತಾರೆ. ಅವರು ತಂದೆ ಅವರನ್ನ ಹೈಸ್ಕೂಲ್ ಕಲಿಸ್ತಾರೆ, ಹೈಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ, ಇಂಗ್ಲಿಷ್ ಜ್ಞಾನ ಬರ್ತದೆ. ಒಂದು ದಿನ ಅವರ ಸ್ನೇಹಿತರ ಆಮಂತ್ರಣ ಬರ್ತದೆ. ಬ್ರಾಹ್ಮಣ ಸ್ನೇಹಿತನ ಮದುವೆಗೆ ಹೋಗ್ತಾರೆ. ಆ ಮದುವೆ ಹೋಗುವಾಗ ಆ ಬ್ರಾಹ್ಮಣ ಸ್ನೇಹಿತರ ಎಲ್ಲ ಸಂಬಂಧಿಕರು ಈ ಫುಲೆ ಅವರನ್ನ ನೋಡ್ತಾರೆ, ಜ್ಯೋತಿರಾವ್ ಫುಲೆ ಅವರನ್ನ. ಏ, ಇವನು ಒಬ್ಬ ಶೂದ್ರ ಬಂದಿದ್ದಾನೆ, ನಮ್ಮ ಸಮಾನ ನಡೀತಾ ಇದ್ದಾನೆ, ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾನೆ ಅಂತ ಹೇಳಿ ಅವನಿಗೆ ಚೀಮಾರಿ ಹಾಕ್ತಾರೆ. ನಿನಗೆ ಗೊತ್ತಾಗೋದಿಲ್ವಾ, ನಾಚಿಕೆ ಬರೋದಿಲ್ವಾ, ನಮ್ಮ ಸಮನಾಗಿ ನೀನು ನನ್ನ ಹೆಜ್ಜೆ, ನಮ್ಮ ಜೊತೆ ಹೆಜ್ಜೆ ಇಡ್ತಾ ಇದೀಯ ನೀನು.
ಜ್ಯೋತಿಬಾರವರಿಗೆ ಸರ್ಪ್ರೈಸ್ ಆಗಿಬಿಡ್ತಾರೆ, ಸ್ಟನ್ಡ್ ಆಗಿಬಿಡ್ತಾರೆ. ರಾತ್ರಿ ಎಲ್ಲ ವಿಚಾರ ಮಾಡ್ತಾರೆ, ಏನು ಇದು ಹೀಗೆ ಅಪಮಾನ ಆಯ್ತಲ್ಲ ಅಂತೇಳಿ. ಅವರು ನಿರ್ಧಾರ ಮಾಡ್ತಾರೆ, ಶಸ್ತ್ರವನ್ನು ಹಿಡಿಬೇಕು ಅಂತೇಳಿ. ಜ್ಯೋತಿಬಾ ಅವರೊಂದು ನಿರ್ಧಾರ ಮಾಡ್ತಾರೆ, ನಾನೊಂದು ಶಸ್ತ್ರವನ್ನು ಹಿಡಿಬೇಕು. ಶಸ್ತ್ರ ಲಾಠಿ ಅಲ್ಲ, ತಲವಾರಲ್ಲ, ಕತ್ತಿ ಅಲ್ಲ, ಬಂದೂಕು ಅಲ್ಲ. ಎಂಥ ಶಸ್ತ್ರ ನನ್ನ ಕೈಯಲ್ಲಿ ಹಿಡಿಬೇಕು ಅಂತಂದ್ರೆ ಬೆಳಕನ್ನ ನೀಡುವ, ಬದುಕಿಗೆ ಸ್ವಾಭಿಮಾನವನ್ನು ತುಂಬುವಂತಹ ಶಿಕ್ಷಣದ ಅಸ್ತ್ರ ಹಿಡಿಬೇಕು ಅನ್ನುವಂಥ ನಿರ್ಧಾರ ಮಾಡ್ತಾರೆ. ಎಂಥ ನಿರ್ಧಾರ ಮಾಡ್ತಾರೆ? ಶಿಕ್ಷಣವನ್ನು ಕೊಡಬೇಕು ನನ್ನ ಜನಕ್ಕೆ, ಶಿಕ್ಷಣವನ್ನು ಕೊಡಬೇಕು. ಶಿಕ್ಷಣವನ್ನು ಕೊಟ್ಟರೆ ಈ ಜಾತಿ ಪದ್ಧತಿ ಹೋಗ್ತದೆ, ಅನ್ಯಾಯ ಹೋಗ್ತದೆ, ಗುಲಾಮಗಿರಿ ಹೋಗ್ತದೆ. ಮೇಡಮ್ ಅವ್ರು ಹೇಳ್ತಾ ಇದ್ರು, ಕಂಬಾರ, ಕುಂಬಾರ, ಮತಗಾರ, ಸಮಗಾರ ಇವೆಲ್ಲ ಬಂದು ಅವರೆಲ್ಲ ಬಸವಣ್ಣವರು ಕೂಡ ಇದನ್ನ ಬಗೆಹರಿಸಲಿಕ್ಕೇನೆ ದೈವಿ ಕಲ್ಪವನ್ನು ಕೊಡ್ತಾರೆ. ಚಮ್ಮಾರ ಚಪ್ಪಲ್ ಹೊಲಿತಾ ಇದ್ರು ಕೂಡ ಅದು ಶ್ರೇಷ್ಠ ಕೆಲಸ ಅಂತೇಳಿ ಬಸವಣ್ಣವರು ಅದಕ್ಕೆ ದೈವಿ ಸ್ವರೂಪ, ಒಳ್ಳೆಯ ಯಾವ ಉದ್ಯೋಗವೂ ಕೆಟ್ಟವಲ್ಲ. ಅಯ್ಯ ಅಂದ್ರ ಸ್ವರ್ಗ, ಎಲ್ಲೋ ಅಂದ್ರ ನರಕ, ಸ್ವರ್ಗ ನರಕ ಇಲ್ಲ, ಕಾಯಕವೇ ಕೈಲಾಸ, ಕೈಲಾಸ ಎಲ್ಲಿ ಇಲ್ಲ, ಕೈಲಾಸಕ್ಕೆ ಎಲ್ಲಿ ಹೋಗಬೇಕಾಗಿಲ್ಲ. ಯಾರು ದುಡಿತಾರೋ ಅವರು ಕೈಲಾಸ. ಕೈಲಾಸ ಅಂದ್ರೆ ಸಂತೋಷವಾಗಿ ನೆಮ್ಮದಿಯಿಂದ ಬದುಕುವಂಥದ್ದು. ಯಾರು ನೆಮ್ಮದಿಯಿಂದ ಬದುಕ್ತಾರೋ ಅವರು ಕೈಲಾಸದಲ್ಲಿ ಇದ್ದಂಗ. ಅದಕ್ಕಾಗಿ ಕಾಯಕವೇ ಕೈಲಾಸ ಅಂತೇಳಿ ಬಸವಣ್ಣವರು ಪ್ರತಿಯೊಂದು ಕಾಯಕಕ್ಕೆ ಕಲ್ಪ ತುಂಬ್ತಾರೆ, ದೈವಿ ಕಲ್ಪವನ್ನು ತುಂಬ್ತಾರೆ. ಚಪ್ಪಲ ಹೊಲಿಯುವಂಥವನು ಅವ ಕ್ಷೌರಿಕನು ಯಾರೇ ಆಗಲಿ, ಆದ್ರೆ ಅವು ಬರಬರ್ತಾ ಬರಬರ್ತಾ ಜಾತಿಯಿಂದ ಜಾತಿಯಿಂದ ಅವು ತುಚ್ಛ ಕೆಲಸಗಳಾದವು. ಅವನ್ನೆಲ್ಲ ಮಾಡಬೇಡಿ ನೀವು, ಅವನ್ನೆಲ್ಲ ಮಾಡಬಾರ್ದು. ನೀವು ಓದಬೇಕು, ಓದಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಗೆ ಓದಿದ್ರು ಹಾಗೆ ಓದಬೇಕು. ಡಾಕ್ಟರ್ ಆಗಿ, ವಿಜ್ಞಾನಿಗಳಿಗೆ, IAS officer ಆಗಿ, KAS ಅಧಿಕಾರಿಗಳಾಗಿ ಅದು ಆಗಬೇಕು ನೀವು. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು. ರಾಜಕಾರಣಿಗಳಾಗಬೇಕು, ಮಂತ್ರಿಗಳಾಗಬೇಕು, ಅದು ನಿಮ್ಮ ಕನಸು, ಗುರಿಯಾಗಿಡಬೇಕು. ಹೌದಾ? ಅದಕ್ಕಾಗಿ ಹೇಳ್ತಾ ಇದ್ದೀವಿ, ಎಂಥ ಶಸ್ತ್ರವನ್ನು ತನ್ನ ಹೆಣ್ಣು ಅಂತ ಅತ್ಯಂತ ಕಳವಳಿಕಾರಿ. 1831ರಲ್ಲಿ ಜನಿಸಿದಂತಹ, ಜನವರಿ 3ರಂದು ಜನಿಸಿದಂತಹ ಸಾವಿತ್ರಿ ಫುಲೆ ಅವರು ಜ್ಯೋತಿಬಾ ಫುಲೆ ಅವರ ಧರ್ಮಪತ್ನಿಯಾಗಿದ್ದರು. ಜ್ಯೋತಿಬಾ ಫುಲೆ ಅವರು 1827ರಲ್ಲಿ ಏಪ್ರಿಲ್ 11ರಲ್ಲಿ ಜನಿಸಿದಂಥವರು. ಪುಣೆ ಮಹಾನಗರ ಛತ್ರಪತಿ ಮಹಾರಾಜರ ಆಳ್ವಿಕೆಯ ನಂತರ ಪೇಶ್ವೆಗಳು ಆಳ್ತಾರೆ. ಛತ್ರಪತಿ ಮಹಾರಾಜರು ಎಲ್ಲ ಜನರ, ಎಲ್ಲ ಜನಾಂಗದ ಒಳಿತಿಗಾಗಿ, ಕಲ್ಯಾಣಕ್ಕಾಗಿ ರಾಜ್ಯಭಾರ ಮಾಡಿದಂತಹ ಮಹಾಛತ್ರಪತಿಗಳು ಅವರು. ಅವರ ನಂತರ ಬಂದಂತಹ ಇದು ಧರ್ಮದ ವಿರುದ್ಧ ಅಂತ ಹೇಳಿ ನಾಲ್ಕು ಅಂತ.
ಹಾಗೂ ನನ್ನ ಮುಂದಿರುವಂತ ಎಲ್ಲ ಸಾಧಕ ಸಾಧಕಿಯರೇ, ಮುದ್ದು ಮಕ್ಕಳೇ, ನಿಮ್ಗೆಲ್ಲರಿಗೂ ಕೂಡ ನಮಸ್ಕಾರ. ನಾವು ಈಗಾಗಲೇ ಬಹಳಷ್ಟು ಸಮಯ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ನಾವು ತಿಳ್ಕೊಂಡಿದ್ದೇವೆ. ಒಂದು 150 ವರ್ಷಗಳ ಹಿಂದೆ ಕಂಡಂತ ಕನಸು ಇವತ್ತು ನನಸಾಗ್ತಾ ಇರುವಂತದನ್ನು ಕಂಡು ನಮಗೆ ಬಹಳಷ್ಟು ಸಂತಸ ಅನ್ನಿಸ್ತದೆ. ಇವತ್ತು ನಮ್ಮೆಲ್ಲರಿಗೂ ಪ್ರೇರಣೆ ಆಗಿರುವಂತಹ ಇಂತಹ ಮಹಾಮಾತೆಯ ಒಂದು ಜೀವನದ ತತ್ವ ಸಿದ್ಧಾಂತಗಳನ್ನ ನಾವು ಪರಿಪಾಲನೆ ಮಾಡಿಕೊಂಡು ಬರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಶಯ. ಆ ನಿಟ್ಟಿನಲ್ಲಿ ದಲಿತ ವಿದ್ಯಾರ್ಥಿ ಪರಿಷತ್ತು ಕಳೆದ ಹಲವಾರು ವರ್ಷಗಳಿಂದ ಇಂತಹ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದು ಇರುವಂತಹ ಸಾಧಕಿಯರನ್ನು ಗುರುತಿಸಿಕೊಂಡು ಅವರಿಗೆ ಬೇಕಾಗಿರುವಂತಹ ಒಂದು ಏನ್ ಹೇಳ್ತಾರೆ, ಒಂದು ಗೌರವವನ್ನು ನೀಡುತ್ತಾ ಬರುವಂತದ್ದು ಬಹಳ ಒಂದು ಶ್ಲಾಘನೀಯವಾದಂತಹ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮವನ್ನ ಮಾನ್ಯ ಶ್ರೀನಾಥ್ ಪೂಜಾರಿ ಮತ್ತು ಅವರ ತಂಡ ಇನ್ನೂ ಕೂಡ ಮುಂದುವರಿಸಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒಂದು ಆಶಯ. ಪ್ರಿಯರೇ, ಜ್ಯೋತಿಬಾ ಫುಲೆ ಅವರು ತಮಗೆ ಆದಂತ ಒಂದು ಅನುಭವವನ್ನ ಮತ್ತು ಆ ಅನುಭವದಿಂದ ಕಲಿತಂತ ಒಂದು ಪಾಠವನ್ನ ತಮ್ಮ ಸಂಗಾತಿಯಾದಂತಹ ಸಾವಿತ್ರಿಬಾಯಿ ಫುಲೆ ಅವರ ಮುಖಾಂತರ ನನಸು ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಅಕ್ಷರದವ್ವ ಸಾವಿತ್ರಿಬಾಯಿ, ಅದೇ ರೀತಿ ಶಿಕ್ಷಣದ ಅಮ್ಮಿ ಫಾತಿಮಾ ಶೇಖ್, ಇವರ ಒಂದು ಕೊಲ್ಯಾಬರೇಷನ್, ಒಂದು ಸಹಭಾಗಿತ್ವ ಅಂತ ಹೇಳಿಕೊಂಡು ಹೇಳ್ತೇವೆ. ಆ ಸಂದರ್ಭದಲ್ಲಿ ನಡೆದಂತಹ ವಿಚಾರಗಳು ಏನಿದಾವೆ, ಮುಂದೆ ಶಾಹು ಮಹಾರಾಜರು ಮತ್ತು ಅಂಬೇಡ್ಕರ್ ಅವರ ಒಂದು ಸಹಭಾಗಿತ್ವದಿಂದ ಏನಾಗ್ತದೆ, ಕೊನೆಗೆ ಸಂವಿಧಾನದ ಮುಖಾಂತರ ಏನೆಲ್ಲ ಬದಲಾವಣೆಗಳಾಗ್ತವೆ ಅನ್ನೋದಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೇವೆ. ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಇಂಥ ಕಾರ್ಯಕ್ರಮದಲ್ಲಿ ಬಂದು ಮಾತಾಡ್ತಾ ಇದ್ದೇವೆ, ಸಾಧನೆಗಳನ್ನು ಮಾಡಿದ್ದೇವೆ, ಶಿಕ್ಷಣಗಳನ್ನು ಪಡ್ಕೊಂಡು ಮುಂದುವರಿತಾ ಇದ್ದೇವೆ. ಶಿಕ್ಷಣದಿಂದ ವಂಚಿತರಾಗ್ಲಿಲ್ಲ ಅನ್ನುವಂಥದ್ದಕ್ಕೆಲ್ಲ ಮೂಲ ಕಾರಣ ಇಂತಹ ಘಟನೆಗಳು, ಇಂತಹ ವ್ಯಕ್ತಿಗಳು. ಇವತ್ತು ನಾವು ಅವರ ಪ್ರತಿರೂಪವನ್ನ ಇಲ್ಲಿರುವಂತಹ ಸಾಧಕಿಯರಲ್ಲಿ ನಾವು ಕಂಡುಕೊಳ್ತಾ ಇದ್ದೇವೆ. 32 ಜನ ಸಾಧಕಿಯರು ಅಂತ ಹೇಳಿಕೊಂಡು ಹೇಳಿದ್ರು ಶ್ರೀನಾಥ್ ಸರ್ ನನಗೆ. ತಮ್ಮದೇ ಆದಂತಹ ವಿಚಾರದಲ್ಲಿ ಸಾವಿತ್ರಿಬಾಯಿಯವರ ವಿಚಾರಗಳನ್ನ ಜನರ ಮಧ್ಯೆ ಬಿತ್ತುವಂತ ಒಂದು ಕಾರ್ಯಕ್ರಮವನ್ನು ಏನು ಮಾಡಿಕೊಂಡಿದ್ದಾರೆ ಮತ್ತೆ ಅದರಲ್ಲಿ ತಮ್ಮ ಜೀವನವನ್ನ ಏನು ಸವೆಸ್ತಾ ಇದ್ದಾರೆ, ಇದನ್ನೆಲ್ಲವನ್ನ ನೋಡ್ತಾ ಇದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇಂತಹ ಕಾರ್ಯಕ್ರಮಗಳ ಮುಖಾಂತರ ಇನ್ನೂ ಹೆಚ್ಚಿನ ಜನರನ್ನ ನಾವು ಕಂಡುಕೊಳ್ಬೇಕು ಮತ್ತು ಅವರ ಸಾಧನೆಗಳನ್ನ ಜಗತ್ತಿಗೆ ಸಾರುವಂತದ್ದಾಗಿ ಮಾಡಬೇಕಾಗಿದೆ. ಈಗಾಗಲೇ ನಮಗೆ ಗೊತ್ತಿರುವಂತೆ ಆಂಧ್ರ ಪ್ರದೇಶ ಸರ್ಕಾರ ಸಾವಿತ್ರಿಬಾಯಿ ಫುಲೆ ಅವರ ಒಂದು ಜಯಂತಿಯನ್ನ ದೊಡ್ಡ ಪ್ರಮಾಣದಲ್ಲಿ ಸರ್ಕಾರಿ ಕಾರ್ಯಕ್ರಮವಾಗಿ ಆಚರಣೆ ಮಾಡ್ತಾ ಇದೆ. ಇದೇ ಕಾರ್ಯಕ್ರಮಗಳು ಕರ್ನಾಟಕದಲ್ಲಿ ನಡೀಬೇಕು. ನಾಡಿನ ಅತ್ಯಂತ ಎಲ್ಲ ಕಡೆಗಳಲ್ಲಿ ಇಂತಹ ಕಾರ್ಯಕ್ರಮಗಳ ಮುಖಾಂತರ ಅವರ ಒಂದು ಸಂದೇಶವನ್ನ ಜಗತ್ತಿಗೆ ಸಾರಬೇಕಾಗಬೇಕು ಅನ್ನುವಂಥದ್ದನ್ನ ನಾವು ಇವತ್ತು ನಮ್ಮ ಮಧ್ಯದಲ್ಲಿರುವಂತಹ ಕಾಂತ ಮೇಡಮ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತೇವೆ. ಅದೇ ರೀತಿ ಇಂತಹ ಕಾರ್ಯಕ್ರಮಗಳ ಮುಖಾಂತರ ನಮ್ಮೆಲ್ಲರ ಮನೆಗಳು ಬೆಳಗ್ಲಿ, ನಮ್ಮೆಲ್ಲರ ಮನೆಗಳು ಬೆಳಗ್ಲಿ, ಪ್ರತಿ ಮನೆಯಿಂದ ಶಿಕ್ಷಣದ ಕ್ರಾಂತಿ ಮುಂದೆ ಕೂಡ ಮುಂದುವರಿಲಿ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ವಿಶೇಷವಾಗಿ ಇಂತಹ ಸಾಧಕಿಯರ ಜೊತೆಗೆ ಒಂದು ಸ್ವಲ್ಪ ಸಮಯ ಕಳೆಯುವಂತ ಒಂದು ಭಾಗ್ಯವನ್ನು ದಯಪಾಲಿಸಿದಂತ ನಿಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಹಿಂದ್.
ಆಗಿದೆ, ಒಂದು ಹಂತಕ್ಕೆ ಬಂದು ನಿಂತಿದ್ದೀವಿ. ಎಲ್ಲಿವರೆಗೂ ನಾವು ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಚಳುವಳಿಯನ್ನ ವಿಜಯಪುರ ಜಿಲ್ಲೆ, ಕರ್ನಾಟಕ ರಾಜ್ಯ, ಭಾರತ ದೇಶದ ಭೂಮಿಗೆ ನಾವು ತಂದು ನಿಲ್ಲಿಸೋದಿಲ್ವೋ ಅಲ್ಲಿವರೆಗೂ ಭಾರತ ದೇಶ ನಿರಂತರ ಏನಪ್ಪಾ ಅಂತಂದ್ರೆ ಸಮಸ್ಯೆಗಳ ಮೇಲೆ ಸಮಸ್ಯೆ, ಸಮಸ್ಯೆಗಳ ಮೇಲೆ ಸಮಸ್ಯೆಗೆ ಎಡೆ ಮಾಡ್ಕೊಳ್ತಾ ಹೋಗ್ತದೆ. ಈ ನಿರುದ್ಯೋಗ, ಬಡತನ, ಅನಕ್ಷರತೆ, ಕೋಮುವಾದ ಇವೆಲ್ಲದಕ್ಕೂ ಕೂಡ ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ ಚಳುವಳಿಯನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯವನ್ನ ನಾವು ತಿಳ್ಕೊಳ್ಳದೆ ಇಲ್ಲದೆ ಇರತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಮನನ ಮಾಡ್ಕೊಳ್ಳೋಣ. ಇಲ್ಲೆಲ್ಲ ವಿದ್ಯಾರ್ಥಿ ಯುವಜನರು ಸೇರಿದ್ದೀರಿ. ಇಲ್ಲಿ ಯಾರು ನೀವು ಜ್ಯೋತಿಬಾ ಫುಲೆ ಇದ್ದೀರೋ, ಯಾರು ನೀವು ಸಾವಿತ್ರಿಬಾಯಿ ಫುಲೆ ಇದ್ದೀರೋ, ಯಾರು DC ಇದ್ದೀರೋ, ಯಾರು SP ಇದ್ದೀರೋ, ನೀವೆಲ್ಲರಿಗೂ ಕೂಡ ಒಂದು ಒಳ್ಳೆ ಪೊಸಿಷನ್ಗೆ ಹೋದಾಗ ಖಂಡಿತವಾಗ್ಲೂ ಸಮಾಜಮುಖಿ ಚಿಂತನೆ ಮಾಡಬೇಕು ಅಂತೇಳಿ ಮನಸ್ಸಿನಾಗ ಬಂದಾಗ ಒಂದು ಕ್ಷಣ ಕಣ್ಣು ಮುಚ್ಕೊಂಡು ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ನಡೆಸಿರ್ತಕ್ಕಂಥ ಚಳುವಳಿಯನ್ನ ನೀವು ನೆನೆಸ್ಕೊಂಡ್ರೆ ಖಂಡಿತವಾಗ್ಲೂ ಸಮಾಜ.